ಹಾಗಾಗಿ ನಾನು ಮಾಡಿದಂಥ ಸುದ್ದಿನಲ್ಲಿ ಕೂಡ ಒಂದು ಉರುಳಿತ್ತು ಅಂತ ಕಾಣುತ್ತೆ. ಅದು ಎಂಕ್ವೈರಿ ಕೂಡ ಬಂದಿರ್ಬೋದೇನೋ. ಇನ್ ಕೇಸ್ ಅದು ಜನಪ್ರತಿನಿಧಿ ತಲುಪಿದೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಲುಪಿದೆ. ಏನು ಕಳೆದ ಸಾರಿ ನಾನು ಮಾಡಿದಂಥ ಹೋದ ವಾರ ಮಾಡಿದಂಥ ಸುದ್ದಿಲಿ ಬನ್ನೂರು ಹಾಸ್ಪಿಟ್ಲಲ್ಲಿ ಮೆಡಿಸಿನ್ ಕೊರತೆ ಇದೆ ಅಂತ ಕೂಡ ನಾನು ಸುದ್ದಿ ಮಾಡಿದ್ದೆ. ಹಾಗಾಗಿ ಟಿ ಎಚ್ ಒ ಕೂಡ ಬಂದಿದ್ದಾರೆ, ರವಿಕುಮಾರ್ ಅವರು, ಜಾಯಿಂಟ್ ಡೈರೆಕ್ಟರ್ ಕೂಡ ಮೈಸೂರಿನವರು ಕೂಡ ಬಂದು ಪರಿಶೀಲನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಸಾರ್ವಜನಿಕ ಒಳ್ಳೆಯದಾಗಬೇಕು, ಈ ಸರ್ಕಾರಿ ಹಾಸ್ಪಿಟ್ಲ್ ಏನಿದೆ ಸಿಗುವಂಥ ಮೂಲ ಸೌಲಭ್ಯಗಳು ಸಿಗಬೇಕು ಅನ್ನೋಷ್ಟು ಸಾರ್ವಜನಿಕ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಏನು ಹೇಳ್ತೀರಾ ಈ ವಿಚಾರವಾಗಿ?
ಯಾವ್ದ್ರ ಬಗ್ಗೆ ಸರ್?
ಅದೇ ಈಗ ಜಾಯಿಂಟ್ ಡೈರೆಕ್ಟರ್ ಬಂದಿದ್ದಾರೆ, ಕಾರಣ ಏನು ನಾನು ಸುದ್ದಿ ಮಾಡಿದ್ದೆ ಮೊನ್ನೆ ಗ್ಲೂಕೋಸ್ ಇಲ್ಲ ಅಂತ, ಅದೇನೋ ವೈರಲ್ ಆಗಿರ್ಬೋದು ಸುದ್ದಿ, ಆ ವಿಚಾರವಾಗಿ ಏನೋ ತನಿಖೆಗೆ ಬಂದಿರ್ಬೋದು ಅಂತ ಕಾಣುತ್ತೆ.
ಹೌದು ಸರ್, ಅದೇ ವಿಚಾರವಾಗಿ ಬಂದೆ.
ಏನು ಹೇಳ್ತೀರಾ, ಏನಾಗಬೇಕು ಇನ್ನು ಹಾಸ್ಪಿಟ್ಲಲ್ಲಿ, ಏನೇನು ಸಿಗಬೇಕು ಸೌಲಭ್ಯಗಳು?
ಎಕ್ಸ್ರೇ ಸಿಗ್ತಾಯಿಲ್ಲ ಸರ್, ಮೂಳೆ ಡಾಕ್ಟ್ರು ಬರ್ತಾಯಿಲ್ಲ. ಮೂಳೆ ಡಾಕ್ಟ್ರು ಪ್ರೈವೇಟು ಬರೀತಾರೆ.
ಹ್ಞೂ ಅಲ್ಲ, ಅವ್ರು ಬಂದಾಗೆಲ್ಲ ಸುಮ್ಮನೆ ಇರ್ತೀರಾ ನೀವು?
ಮತ್ತು ನೀವೇ ಕೇಳ್ತೀರಲ್ಲ, ನಮ್ಗೆ ಸುಮ್ಮನೆ ಆಗೋದು.
ಅಲ್ಲ, ತಾವು ಕೂಡ ಕೇಳಬೇಕಲ್ವೇ ಸಾರ್ವಜನಿಕರು?
ನಾವು ಕೇಳ್ಬೋದಾಗಿತ್ತು, ಕೇಳ್ಬೋದಾಗಿತ್ತು.
ಹ್ಞೂ ಹ್ಞೂ
ಈಗ ಎಕ್ಸ್ರೇ ಮಾಡ್ತಾರೆ, ಬೇರೆ ಕಡೆ ಹೋಗಿ ತೋರ್ಸ್ಕೋಬೇಕು ನಾವು, ಅದೆಲ್ಲ ಕೇಳ್ಬೋದಾಗಿತ್ತು.
ಹ್ಞೂ ಹ್ಞೂ
ನೀವೇ ಕೇಳ್ತಿದ್ರಲ್ಲ.
ಈಗ ಎಕ್ಸ್ರೇ ಮಾಡ್ತಾಯಿಲ್ವ ಸರ್ ಇಲ್ಲಿ?
ಎಕ್ಸ್ರೇ ಮಾಡ್ತಾರೆ, ಮೂಳೆ ಡಾಕ್ಟ್ರು ಇಲ್ಲಿದ್ದಾರೆ, ಪ್ರೈವೇಟ್ಗೆ ಹೋಗಿ ತೋರ್ಕೋಬೇಕು.
ಹಾಂ. ಹ್ಞೂ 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 ಹಾಗಾಗಿ ಒಬ್ಬರು ಮೂಳೆ ಡಾಕ್ಟ್ರು ಬೇಕು ಬನ್ನೂರಿಗೆ.
ಹಾಂ, ಮೈಸೂರು ಮೂಳೆ ಡಾಕ್ಟ್ರು ಬೇಕು ಸರ್ ಬನ್ನೂರಿಗೆ.
Okay okay.
Private ಹೋಗಿ ತೋರ್ರಿ ಅಂತಾರೆ ಎಲ್ಲ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಎಕ್ಸ್ರೇ ಮಾಡಿಸ್ಕೊತೀವಿ, ಮೂಳೆ ಡಾಕ್ಟ್ರ್ ಇಲ್ಲ, ಎಲ್ಲಾರು ಹೊರಗಡೆ ತೋರ್ಸ್ಕೊಬರ್ರಿ ಅಂತಾರೆ. ಇವ್ರಿಗೆ ಏನು ಗೊತ್ತಾ ಸರ್, ಮೂಳೆ ಡಾಕ್ಟ್ರು ಇಲ್ವಲ್ಲ ಇಲ್ಲಿ.
ಹೊರಗಡೆ ತೋರಿಸ್ತೀವಿ.
ಹ್ಞೂ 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 ಹಾಗಾಗಿ ಒಬ್ಬರು ಮೂಳೆ ಡಾಕ್ಟ್ರು ಬೇಕು.
ಹಾಂ,
ಇನ್ಯಾರು ಬೇಕು ನಿಮ್ಗೆ ಇಲ್ಲಿ?
ಮೂಳೆ ಡಾಕ್ಟ್ರು ಬೇಕು.
ಯಾರಿಲ್ಲ ಸರ್.
ತಿರ್ಗಾ ಬ್ಲಡ್ ಟೆಸ್ಟಿಂಗು ಎಲ್ಲ ಹೊರಗಡೆ ಬರೀತಾರೆ. ಇವ್ರು ಇನ್ನೂ ಬರೀ ಇದು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇನ್ನು ಹೊರಗಡೆ ಎಲ್ಲ ಹೊರಗಡೆ ಬರೀತಾರೆ.
ಯಾವ್ದಾದ್ರು ಬರೀತವ್ರೆ?
ಮಾಮೂಲಿ ಯಾವುದಪ್ಪ ಈ ಮಲೇರಿಯಾದ ಬರೀತಾರೆ, ಡೆಂಗೂದು ಬರೀತಾರೆ, ತಿರ್ಗಾ ಸುಮಾ ಸುಮಾರು ಟೆಸ್ಟಿಂಗೆಲ್ಲ ಹೊರಗಡೆ ಬರೀತಾರೆ.
ಹ್ಞೂ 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 ಹ್ಞೂ
ಇಲ್ಲ ಎಸ್ ಎಸ್ ಆರ್ಗೆ ಹೋಗೋತಾರೆ, ಸಪ್ತಪದಿಗೆ ಹೋಗೋತಾರೆ, ಇಲ್ಲ ಅಂದರೆ
ಹ್ಞೂ ಹ್ಞೂ ಮೇಜರ್ ಬ್ಲಡ್ ಟೆಸ್ಟ್ಗಳು ಇಲ್ಲೇ ಆಗಬೇಕು ಅಂತ.
ಹ್ಞೂ ಇಲ್ಲೇ ಆಗಬೇಕು.
ಇಲ್ಲೇ ಆಗ್ಬೇಕು ಸರ್.
ಹಾಂ ಹಾಂ ಇಲ್ಲಿ ಸಣ್ಣ ಪುಟ್ಟದ್ದು ಮಾಡ್ತಾರೆ.
ಇಲ್ಲೇ ಆದರೆ ಸರಿ, ಸಣ್ಣ ಪುಟ್ಟ ಮಾಡ್ತಾರೆ,
ಇಲ್ಲಿ ಸಣ್ಣ ಪುಟ್ಟ ಅಷ್ಟೇ.
ಹ್ಞೂ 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 ಸರ್ಕಾರೇತರವಾಗಿ ಏನಿದೆಯೋ ಅದನ್ನು ಮಾತ್ರ ಮಾಡ್ತಾರೆ, ಅದರಲ್ಲೂ ಕೆಲವೊಂದು ಮಾಡ್ತಾ ಇಲ್ಲ.
ಮೈನರ್ ಮಾಡ್ತಾರೆ ಅಷ್ಟೇ. ಇಲ್ಲಿ ಮಾಡ್ತಾಯಿಲ್ಲ.
ಹಾಂ ಹಾಂ ಹಾಗಾಗಿ ಸಾರ್ವಜನಿಕವಾಗಿ ನೀವು ಕೇಳ್ತಾ ಇದ್ದೀರಾ.
ಕೇಳ್ತೇವೆ ಫಸ್ಟೇ ಇವರೇ ಅಂತ ತಪ್ಪು. ನಾನು ಇದೇ ಜಸ್ಟ್ ಬಂದದ್ದು ಸರ್, ಕನ್ಫರ್ಮ್ ಆಗಿರೋ ನಾನು ಮೇಡಮ್ ನಾನೇ ಕೇಳೋನು, ಮೇಡಮ್ ಇಲ್ಲಿ ಸೌಲಭ್ಯ ಏನಿಲ್ಲ ಅಂತ ನಾನೇ ಕೇಳ್ಬಾರ್ದು ಮಾಡಿದ್ದು.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹಾಗಾಗಿ ಇನ್ನೊಂದಷ್ಟು ಕೆಲಸಗಳಾಗಬೇಕು, ಡಾಕ್ಟ್ರುಗಳು ಬರಬೇಕು.
ಕೆಲಸಗಳು ಡಾಕ್ಟ್ರುಗಳು ಒಳ್ಳೆ ಡಾಕ್ಟ್ರು ಬರಬೇಕು.
ಹಾಂ ಹಾಂ
ಆಮೇಲೆ ಮೆಡಿಸನ್ನು ಒಳ್ಳೆ ಸಿಗ್ತಾಯಿಲ್ಲ, ಎಲ್ಲ ಹೊರಗಡೆ ಬರೀತಾರೆ.
ಹ್ಞೂ ಹ್ಞೂ ಹೌದು.
ಹಾಂ,
ಆಮೇಲೆ ಒಂದು ಟಾನಿಕ್ ಇದೆ, ಒಂದು ಟಾನಿಕ್ ಕೊಡೋದಿಲ್ಲ, ಏನಿಲ್ಲ.
ಹಾಂ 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 ಯಾವ ಟಾನಿಕ್ ಕೇಳಿದ್ರಿ ನೀವು?
ಎಲ್ಲ ಆಚೆ ಹೋಗಿ ತಕೊಳ್ಳಿ ಅಂತಾರೆ. ಅದೇ ದಮ್ಮಂದು ಇದು ಕಪ್ಪದ್ದು ಅವೆಲ್ಲ ಕೇಳಿದ್ರೆ ಆಚೆ ಹೋಗಿ ತಕೊಳ್ಳಿ, ಇಲ್ಲಿಲ್ಲ ಅಂತಾರೆ.
ಹಾಂ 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 ಹ್ಞೂ
ನಾವು ಸುಮಾರಾಗಿ ಒಂದು ಐದಾರು ತಿಂಗಳಿಂದ ಬರ್ತಾನೆ, ಒಂದು ಮೀಟ್ರ್ ಇಲ್ಲ.
ಹ್ಞೂ
ಗುಳಿಗೆ ಮಾತ್ರ ಕೊಡ್ತಾರೆ, ಆ ಗುಳಿಗೆಗಳು ಕಮ್ಮಿ ಆಗೋಲ್ಲ.
ಹ್ಞೂ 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 ಟಾನಿಕ್ ಬೇಕು ಅಂತ ನೀವು ಹೇಳ್ತಿರೋದು.
ಟಾನಿಕ್ ಬೇಕು ಅಂದರೆ ಇಲ್ಲ ಹೋಗು, ಗುಳಿಗೆಗಳು
ಗುಳಿಗೆನೂ ಒಳ್ಳೆ ಗುಳಿಗೆ ಬೇಕು ಅಂದರೆ ಹೊರಗಡೆನೇ ಬರೀತಾರೆ. ಇಲ್ಲಿ ಮಾಮೂಲಿ ನಾರ್ಮಲ್
ಹ್ಞೂ ಹ್ಞೂ
ಹೊರಗಡೆನೇ ಬರೀತಾರೆ,
ಗುಳಿಗೆ ಮಾತ್ರ ಸಿಗುತ್ತೆ.
ಅಲ್ಲ, ಮೆಡಿಸನ್ ಏನಿದೆಯೋ ಇಲ್ಲಿ ಸಿಗುತ್ತೋ ಅದು ಕೊಡ್ತಾರೆ ನಿಮಗೆ.
ಅದು ಕೊಡ್ತಾರೆ
ಕೆ ಕಫ ಸಂಬಂಧಪಟ್ಟಂಗೆ ಮೆಡಿಸಿನ್ ಟಾನಿಕ್ ಬೇಕು.
ಎಲ್ಲ. ಹಾಂ, ಅದೆಲ್ಲ ಹಾಕ್ತಾರೆ.
ಹಾಂ ಹಾಂ ಅಲ್ಲ, ಬಂದಿದ್ರಲ್ಲ ಮೇಡಮ್, ಹೇಳ್ಬೋದಾಯ್ತಲ್ಲ.
ಅಯ್ಯೋ, ಏನು ಮಾಡೋದು, ನೀವೇ ಕೇಳ್ತೀರಿ, ನಾವು ಕೇಳೋಕ್ಕಾಗಲ್ಲ,
ನಾವು ಕೇಳ್ಬೋದಾಯ್ತಾಗ ನಾವು
ಓಕೆ ಓಕೆ.
ಕೇಳ್ಬೋದಾ?
ಅಲ್ಲ, ನಾನು ಲೇಟಾಗಿ ಬಂದೆ, ಆಮೇಲೆ ನೀವೇ ಕೇಳ್ಬೋದಾಯ್ತಲ್ಲ.
ಮೇಡಮ್ ಇವರು ಅಂತ ಗೊತ್ತಾಗ್ಲಿಲ್ಲ ನಮಗೆ.
ನಮಗೆ ಗೊತ್ತಾಗಿಲ್ಲ ಇಂಥವು ಇಂಥ ನಮಗೂ ಹೋದ್ಮೇಲೆ ಗೊತ್ತಾಗ್ತು.
ಹಾಂ ಹಾಂ ಓಕೆ. ಅಲ್ಲ, ಅವರು ಕೂಡ ಬಂದಂಥ ಅಧಿಕಾರಿಗಳು ಸಾರ್ವಜನಿಕ ಇದ್ದಾಗ ಸಾರ್ವಜನಿಕರನ್ನ ಕೇಳಬೇಕು.
ಆರೋಗ್ಯ ಈಗ ಆರೋಗ್ಯದ ಬಗ್ಗೆ
ನಾವೇ ಹೆಂಗೆ ಮಾಧ್ಯಮದವ್ರು ಕೇಳ್ತೀವಿ ನಿಮ್ಮನ್ನ, ನಾವು ನಿಮ್ಮನ್ನು ಕೇಳ್ತಾ ಇದೀವಲ್ವಾ, ಅದೇ ಥರ ಅವ್ರು ಕೇಳಬೇಕು ಅಧಿಕಾರಿಗಳು ಏನು ಸಮಸ್ಯೆ ಇದೆ ಅಂತ.
ಹ್ಞೂ ಹ್ಞೂ ಸರ್, ಅವ್ರು ಕೇಳ್ಬೇಕು. ನಾವು ಆಮೇಲೆ
ಡಾಕ್ಟ್ರನ್ನೆಲ್ಲ ಕೇಳೋದು, ಡಾಕ್ಟ್ರನ್ನೆಲ್ಲ ಕೇಳೋದು,
ಅವ್ರು
ಬಂದು ವಿಚಾರಣೆ
ಸಾರ್ವಜನಿಕ ಕೇಳೋಕ್ಕಲ್ವಾಗಲ್ಲ.
ಹೋಗ್ಲಿ ಬಿಡಿ, ಇನ್ನೇ ನಾವೇನು ಮಾಡೋಕ್ಕಾಗಲ್ಲ.
ತೋರಿಸ್ಕವ.
ಒಟ್ಟಿನಲ್ಲಿ ನಿಮಗೆ ಕಫ ಟಾನಿಕ್ ಬರಬೇಕು.
ಬರ್ಬೇಕು, ಟಾನಿಕ್ಗಳೇ ಇಲ್ಲ, ಯಾರಿಗೂ ಕೊಡಲ್ಲ, ಮಕ್ಕಳಿಗೂ ಇಲ್ಲ ಸರ್, ಮಕ್ಕಳಿಗೂ ಇಲ್ಲ, ಹೊರ್ಗಡೆನೇ ಇಲ್ಲ.
ಓಕೆ ಓಕೆ. ಹಾಂ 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 ಹ್ಞೂ ಓಕೆ. ಅಲ್ಲ, ಅದೇ ವಿಚಾರ ಮೇಡಮ್ ಬಂದಾಗ ಹೇಳ್ಬೋದಲ್ಲ ಬಿಡಿ, ಆ ವಿಡಿಯೋ ಕಳಿಸ್ತೀನಿ ಬಿಡಿ ಮೇಡಮ್ಗೆ.
ಹೇಳಿದ್ವಿ ಸರ್, ಮೇಡಮ್ ಅವ್ರು ಬಂದರೆ.
Yes, thank you.
ಹಾ, ಏನಾಗ್ಬೇಕು? ಹಾ, ನಮಗೇನು ಕೊಡ್ತಾ ಇರ್ಲಿಲ್ಲ. ಕಡಲೆ ಹಿಟ್ಟು ಕೊಟ್ಟರು ಜಾಸ್ತಿನೇ. ಓದ್ತೀರಾ ಚೆನ್ನಾಗಿ? ಏನು ಯಾವ ಕ್ಲಾಸ್ ಅವರೆಲ್ಲ? ತರಕಾರಿಗಳು ತಿಂತೀರಾ, ಎಸ್ಬಿಡ್ತೀರಾ? ಮನೆ ಊಟ ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿರುತ್ತಾ? ಎರಡು ಚೆನ್ನಾಗಿರುತ್ತೆ. ಚೆನ್ನಾಗಿ ಓದ್ತಾ ಇದ್ದೀರಾ ಹೋಗ್ಲಿ? ಹಾ, ಕೇಳಿ ಹಾಕ್ಸ್ಕೋತೀರಲ್ವಾ?
ಎಸ್ ವೀಕ್ಷಕ ನಮಸ್ಕಾರ. ಈ ದಿನ ಏನು ಜಂಟಿ ನಿರ್ದೇಶಕರಾದಂಥ ಟಿ ನರಸೀಪುರ ಇನ್ಚಾರ್ಜ್ ಇರುವಂಥ ಅಧಿಕಾರಿಗಳು ಬಂದಿರುವಂಥದ್ದು. ಕಾರಣ ಇಷ್ಟೇ, ಏನಿವತ್ತು ತಾಲೂಕು ವ್ಯವಸ್ಥೆಯಲ್ಲಿ ಶಾಲೆಗಳು ಮತ್ತು ಹಾಸ್ಪಿಟ್ಲ್ಗಳು ಯಾವುದೆಲ್ಲ ಇದೆ ಆರೋಗ್ಯ ಕೇಂದ್ರಗಳಿಗೆ, ಆ ವಿಚಾರವಾಗಿ ಒಂದಷ್ಟು ಸಮಸ್ಯೆಗಳಾಗಿತ್ತು. ನಾನು ಕೂಡ ಸುದ್ದಿ ಮಾಡಿದ್ದೆ ಗ್ಲೂಕೋಸ್ ಇಲ್ಲ ಅಂತ ಒಂದು ಹಾಸ್ಪಿಟಲೈಸೇಷನಲ್ಲಿ. ಹಾಗಾಗಿ ಅದು ಕೂಡ ಅವ್ರಿಗೆ ತಲುಪಿರ್ಬೋದು, ಆ ವಿಚಾರ ಕೂಡ ಅವ್ರು ಮುಟ್ಟಿರ್ಬೋದು. ಅದಕ್ಕಾಗಿ ಬಂದಿದ್ದಾರೆ. ಅವ್ರ ಜೊತೆಗೆ ಇನ್ಸ್ಪೆಕ್ಷನ್ ಮಾಡಲೇಬೇಕು ಅವರು. ಹಾಗಾಗಿ ಇವತ್ತು ಏನು ಸರ್ಕಾರಿ ಶಾಲೆ ಏನಿದೆ ಇವತ್ತು ಬಾಲಕಿಯರ ಪ್ರೌಢಶಾಲೆ ಅಲ್ಲಿಗೆ ಬಂದಿರೋದು ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಒಂದಷ್ಟು ಮಕ್ಕಳನ್ನ ಕೇಳಿದ್ರು, ಊಟದ ವ್ಯವಸ್ಥೆ ಯಾವ ಥರ ಇದೆ ಅಂತ, ಚೆನ್ನಾಗಿದೆ ಅಂತ ಕೂಡ ಮಕ್ಕಳು ಹೇಳಿದ್ರು. ತಾವೇನು ಇಲ್ಲಿ ನೋಡ್ತಾ ಇದ್ದಾರೆ, ಇದು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಬನ್ನೂರು. ಮೇಡಮ್ ಕೂಡ ಈಗ ಬಂದಿದ್ದಾರೆ ಇನ್ಸ್ಪೆಕ್ಷನ್ಗೆ. ಎಲ್ಲ ತಾಲೂಕಿನ ಎಲ್ಲ ಘಟಕಗಳು, ಹೋಬಳಿಗಳು ಕೂಡ ಹೋಗಿ ಬಂದಿರುವಂಥದ್ದು ಕೂಡ ಇವತ್ತು ಬನ್ನೂರಿಗೆ ಬಂದಿರುವಂಥ ಸಮೀಕ್ಷೆ. ಒಂದು ವಿಚಾರವಾಗಿ ಏನಿವತ್ತು ಮೇಡಮ್ ಬಂದಿದ್ದಾರೆ, ಆ ವಿಚಾರ ತಾಲೂಕು ಮಟ್ಟದಲ್ಲಿ ಹಾಗೆಯೇ ಬರುವಂಥ ಇನ್ಸ್ಪೆಕ್ಷನ್ ಭಾರಿ ಒಳ್ಳೆಯದೇ. ಬಟ್ ನೈಜತೆನ ಅವರು ಹುಡುಕಿ ಇರುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ ಅನ್ನೋದು ಕೂಡ ಯಕ್ಷ ಪ್ರಶ್ನೆ. ಕಾರಣ ಏನು ಅಂತಂದರೆ, ಇವತ್ತು ಕೆಲವೊಂದು ಇಲಾಖೆಗಳಲ್ಲಿ ಸಮಸ್ಯೆಗಳಿದೆ ಅಂತ ಕೂಡ ಹೇಳುವಂಥದ್ದು ಕೂಡ ನಾನು ಸುದ್ದಿ ಮಾಡಿದ್ದೆ. ಉದಾಹರಣೆಗೆ ಶಾಲೆ ವ್ಯವಸ್ಥೆ ಆಗಿರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳಿದೆ ಅಂತ ಕೂಡ ನಾನು ಸುದ್ದಿಗಳು ಮಾಡ್ತಾಯಿದ್ದೆ. ಒಂದಷ್ಟು ಹಾಸ್ಟೆಲಿಂಗ್ ವ್ಯವಸ್ಥೆ, ಹಾಸ್ಟೆಲಿಂಗ್ ವ್ಯವಸ್ಥೆಯಲ್ಲಿ ಏನು ಇವತ್ತು ನಾವು ನೋಡ್ತಾ ಇದ್ದೀವಿ, ಊಟದ ವ್ಯವಸ್ಥೆ ಕೊರತೆ ಇದೆ ಅಂತ ಕೂಡ ಸಾರ್ವಜನಿಕವಾಗಿ ಕೇಳ್ಪಟ್ಟಂಥದ್ದು. ಇದೆಲ್ಲ ವಿಚಾರಗಳನ್ನ ಜಂಟಿ ನಿರ್ದೇಶಕರಿಗೆ ಕೂಡ ಹೇಳಿದ್ರೆ ಒಂದು ಸರಿ ಆಗುತ್ತೆ ಅಂತ ಕೂಡ ನಾವು ಹೇಳ್ಬೋದು. ಜೊತೆಗೆ ಇವತ್ತು ಏನು ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆ ಬನ್ನೂರು ಅಲ್ಲೂ ಕೂಡ ಬಂದು ಒಂದು ಇವತ್ತು ಊಟದ ವೇಳೆಗೆ ಬಂದಿರೋದು, ಎಲ್ಲ ಕೂಡ ಅವ್ರನ್ನ ವಿಚಾರಿಸಿದ್ರು ಮಕ್ಕಳನ್ನ, ಊಟ ಹೇಗಿದೆ ಏನು ಅಂತ. ತುಂಬ ಚೆನ್ನಾಗಿ ಕೂಡ ಮೇಂಟೈನ್ ಮಾಡ್ತಾ ಇದೆ ಅಂತ ಕೂಡ ಹೇಳಿದ್ರು. ಇಲ್ಲಿ ವ್ಯವಸ್ಥಾಪಕರಾದಂಥ ನಮ್ಮ ತಿಬ್ಬೇಗೌಡರು ಈ ಶಾಲೆಯ ಮುಖ್ಯ ಉಪಾಧ್ಯಾಯರು. ಹಾಗಾಗಿ ಇಲ್ಲಿ ಮಾಡಿರೋದು ವ್ಯವಸ್ಥೆ ಚೆನ್ನಾಗಿದೆ ಅಂತ ಕೂಡ ಮಕ್ಕಳು ಹೇಳಿದ್ದು ವಿಶೇಷವಾಗಿ ನೋಡ್ಬೋದು.
ಪರವಾಗಿಲ್ಲ, ದಿನ ಕೊಡ್ತಾರೆ.
ಸಾಂಬಾರ್ ಹಾಕ್ಸಿ.
ಸಾಂಬಾರ್ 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 ಹೇಳಿ.
ಸಾಂಬಾರ್ ನೆಕ್ಸ್ಟು
ಅವ್ರು ಕೊಡೋದಷ್ಟೇ ಮಾಡೋದು,
ಬೇಳೆ ಮಾತ್ರ ಮೇಡಮ್ ಕೊಡೋದು.
ಬೇಳೆ ಮಾತ್ರ.
ಇಲ್ಲ ಮೇಡಮ್.
ಇಲ್ಲೇ ಮಾಡ್ಬೇಕಂತ
ಮೇಡಮ್, ಸ್ಪೆಸಿಫಿಕ್ ಆಗಿ ಅವರು ಮಕ್ಕಳು ಮಕ್ಕಳು ಪ್ರಾಬ್ಲಮ್ ಇದ್ದಾಗ ಹೈಸ್ಕೂಲಿಗೆ ಬರ್ತಾರಲ್ಲ ಮೇಡಮ್, ಅವಾಗ ಪೇರೆಂಟ್ ಒಬ್ಬರಿಬ್ಬರಿಗೆ ತಂದು ಕೊಡ್ತಾರೆ, ಪರ್ಮಿಷನ್ ತಂದ್ಕೊಂಡು ಹೋಗ್ತಾರೆ ಮೇಡಮ್.
ಹಾಂ ಹಾಂ
ಅಂದರೆ ಅವರು ಸ್ವಲ್ಪ ಸೆನ್ಸಿಟಿವ್ ಅಂತೇಳಿ ಆ ಮಂತಲ್ಲಿ ಆ ಥರದಲ್ಲಿ ಒಬ್ಬರಿಬ್ಬರು ಅಷ್ಟೇ ಮೇಡಮ್.
ಹೆಲ್ತ್ ಇಶ್ಯೂ ಇದ್ದಾಗ ಒಬ್ಬೊಬ್ಬರಿಗೆ.
ಹಾಂ, ಹೆಲ್ತ್ ಇಶ್ಯೂ ಅದೇ ಅವ್ರ ಮೆಚುರಿಟಿ.
ಬರುತ್ತೆ ಇಷ್ಟು ಕಷ್ಟ.
K G B
ಇಲ್ಲ ಹಾಸ್ಟೆಲ್
ನಮ್ಮಲ್ಲಿ ನಮ್ಮದು ನಮ್ಮ ಡಿಪಾರ್ಟ್ಮೆಂಟು ಒಂದು ಹಾಸ್ಟೆಲ್ ಆರಿಂದ ಎಂಟು.
ಸ್ವಲ್ಪ ಮುಚ್ಚಿಡ್ಬೇಕಮ್ಮ ಎಲ್ಲ.
ಮುಚ್ಚಿಡಿ.
School residential school K G B V ಅಂತೇಳಿ, ಕಸ್ತೂರ್ಬಾ ವಿದ್ಯಾಲಯ.
ಹಾಂ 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 ಮತ್ತೆ ಅಲ್ಲೇ ಇದ್ವಲ್ಲ, ಅಲ್ಲೇ ಇರ್ಬೋದು.
ಅಲ್ಲ, ನಾವು ಇಲ್ಲಿ ಬಿಸಿ ಊಟ.
ಹಾಂ ಹಾಂ. ಅಂದ್ರೆ ಫಸ್ಟ್ ನಾವು ಅದು ಬಿಸಿ ನೀರು ಹಚ್ಕೊತೀವಿ, ಆನ್ the way ಬರೋಕ್ಕಾಗಲ್ಲ.
ಹ್ಞೂ ಹೋಗ್ಬೇಕಾದ್ರೆ ಸಿಗುತ್ತೆ.
ನೆಕ್ಸ್ಟ್ ಟೈಮ್ ಆನ್ the way ಹೋಗುವಾಗ
ಟೈಮ್ ಇಲ್ಲ.
ಶೆಡ್ಯೂಲ್ ಮಾಡಿಬಿಟ್ಟಿದ್ದೀನಿ ನಾನು. ಇಲ್ಲಾಂದ್ರೆ ವಿಸಿಟ್ ಮಾಡೋದು ಸ್ಕೂಲಲ್ಲಿ. ಅಂದ್ರೆ ಇರ್ತಾರಲ್ಲ ಮಕ್ಕಳಲ್ಲೇ.
ಇವಾಗಿದ್ದಾರೆ.
ಹಾಂ, ಆಮೇಲೆ ಸ್ಕೂಲಿಗೆ ಹೊರಟೋಗ್ತಾರ?
ಅದೇ ಸ್ಕೂಲು ಹಾಸ್ಟೆಲ್ ಎಲ್ಲ ಒಂದೇ ಮೇಡಮ್, ಚೆನ್ನಾಗಿದೆ ಮೇಡಮ್.
ಮನೆಗೆ ಹೋಗಲ್ಲ, ಹಳ್ಳಿ ಮಕ್ಕಳು ಅವರು.
ಅಂದ್ರೆ it's not a hostel.
ಹಾಸ್ಟ್ಲೇ ಅದು, ರೆಸಿಡೆನ್ಷಿಯಲ್ ಸ್ಕೂಲ್, ಹಾಸ್ಟ್ಲಲ್ಲ ಅದು.
ಹಾಂ ಹಾಂ.
ರೆಸಿಡೆನ್ಷಿಯಲ್ ಸ್ಕೂಲ್, ಅಲ್ಲೇ ಸ್ಟೇ ಇರ್ತಾರೆ, ಅಲ್ಲೇ ಕ್ಲಾಸ್ ಇರ್ತಾರೆ.
ಹ್ಞೂ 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 ಏನು ಹೆಸರು ಅದ್ರದ್ದು?
ಸಿಕ್ಸ್ ಟು ಏಯ್ಟ್ ಇರ್ತಾರೆ.
Kasturba K G B V
Kasturba school.
Balika Vidyalaya, Kasturba Gandhi Kasturba Gandhi Balika Vidyalaya.
Education department. ಎಲ್ಲಿ ಮಕ್ಕಳವರೆಲ್ಲ?
ಎಲ್ಲ ಬೇರೆ ಬೇರೆ ವಿಲೇಜ್ ಅವರು, ಸ್ವಲ್ಪ ಪೂರ್ ಇರ್ತಕ್ಕಂಥ ಮಕ್ಕಳು ಅಡ್ಮಿಷನ್.
ಹ್ಞೂ, ಓಕೆ, ಅಲ್ಲೇ ಇರ್ತಾರಲ್ಲ, ಬರ್ತಾರೆ.
ಅಲ್ಲೇ.
ನಾವೇ ನಾವೇ ಬರ್ಬೋದು ಮೇಡಮ್.